ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಈಚೀಚಿನ ಎಲ್ಲ ಮಾಧ್ಯಮದಲ್ಲೂ ನೀವು ಡೆಂಗ್ಯೂ ಜ್ವರದ ಬಗ್ಗೆ ಅನೇಕ ಟೈಟ್ಲ್ಗಳು, ಡೆಂಗಿಯ ಡಂಗೂರ ಈ ರೀತಿ ಎಲ್ಲ ಬರ್ತಾ ಇದೆ. ಯಾಕೆಂದರೆ ಡೆಂಗ್ಯೂ ಜ್ವರ ನೋಡಿ, ಜ್ವರ ಅನ್ನುವುದು ಒಂದು ರೋಗ ಲಕ್ಷಣ ಅಷ್ಟೇ, ಅದು ಕಾಯಿಲೆ ಅಲ್ಲ. ಈ ಜ್ವರಗಳು ವೈರಲ್ ಇನ್ಫೆಕ್ಷನ್ ಆಗ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗ್ಬೋದು, ಅನೇಕ ಕಾರಣಗಳಿಂದ ಬರುತ್ತೆ. ಆದರೆ ಸೊಳ್ಳೆ ಕಡಿದು ಬರುವಂಥ ಜ್ವರ, ಮಸ್ಕಿಟೋ ಬೈಟ್ ಫೀವರ್ಸ್ನಲ್ಲಿ ಬಹಳ ಕಾಲದಿಂದ ಇರುವಂಥದ್ದು ಮಲೇರಿಯಾ. ಇತ್ತೀಚೆಗೆ ಡೆಂಗ್ಯೂ ಜ್ವರ, ಚಿಕನ್ ಕುನ್ಯಾ, ಝೀಕೋ ವೈರಸ್ಸು ಇವೆಲ್ಲವೂ ಕೂಡ ಮಸ್ಕಿಟೋ ಬೈಟ್ನಿಂದ ಬರ್ತಾ ಇದೆ. ಅದರೊಳಗಾಗಿ ಈ ಡೆಂಗ್ಯೂ ಜ್ವರ ಯಾಕೆ ಇಷ್ಟು ಡೇಂಜರಸ್ಸು, ಯಾಕೆ ಮಾಧ್ಯಮದವರಲ್ಲಿ ಇಷ್ಟೊಂದು ಸುದ್ದಿ ಆಗ್ತಾ ಇದೆ ಅಂದರೆ, ಅನ್ಫಾರ್ಚುನೇಟ್ಲಿ ಇದೊಂದು ಜ್ವರದಲ್ಲಿ ಭಾಳ ಬೇಗ ಮಲ್ಟಿ ಆರ್ಗನ್ ಫೇಲ್ಯೂರ್ಗೆ ಹೋಗ್ತಾರೆ. ನಾವು ಕೋವಿಡ್ ಸಮಯದಲ್ಲಿ ನೋಡಿದ್ದೀವಿ ಅನೇಕ ರೀತಿಯ ಜ್ವರಗಳನ್ನ. ಬಟ್ ಈ ಡೆಂಗ್ಯೂ ಜ್ವರ ಮಸ್ಕಿಟೋ, ಆ ಮಸ್ಕಿಟೋ ಈಡಿಸ್ ಮಸ್ಕಿಟೋ ಅಂತೀವಿ ನಾವು, ಈಡಿಸ್ ಈಜಿಪ್ಶೈ ಅಂತೀವಿ. ಇದು ನಾಲ್ಕು ವೆರೈಟಿ ವೈರಸ್ ಇದೆ, dengue one two three four ಅಂತ. ಇದು ಒಂದು ಸೊಳ್ಳೆ ಒಬ್ಬ ಪಾಸಿಟಿವ್ ಪರ್ಸನ್ನ ಕಚ್ಚಿದ ನಂತರ ಆ ರಕ್ತವನ್ನು ತಗೊಳುತ್ತಲ್ಲ, ಈ ವೈರಸ್ಸು ಅದರ ಗಟ್ಟೊಳಗೋಗಿ ಮಲ್ಟಿಪ್ಲೈ ಆಗುತ್ತೆ, ಮೆಚ್ಯೂರ್ ಆಗುತ್ತೆ, ಡೂಪ್ಲಿಕೇಟ್ ಆಗುತ್ತೆ. ಅದಾದ ನಂತರ ಈ ವೈರಸ್ ಆ ಮಸ್ಕಿಟೋ ನಾರ್ಮಲ್ ಮನುಷ್ಯನಿಗೆ ಬೈಟ್ ಮಾಡೋದ್ರಿಂದ ಆ ವೈರಸ್ ಅವನ ದೇಹಕ್ಕೆ ಹೋಗುತ್ತೆ. ಸೊ ಎಲ್ಲ ಸೊಳ್ಳೆಗಳು ಕಚ್ಚೋದ್ರಿಂದ ಡೆಂಗ್ಯೂ ಜ್ವರ ಬರಲ್ಲ. ಬಟ್ ಅದರೊಳಗಾಗಿ ಗಂಡು ಸೊಳ್ಳೆ ಕಚ್ಚೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಬರಲ್ಲ. ಅದು ಯಾಕಂದರೆ it's A vegetarian mosquito, ಅದು ಗಿಡದ ರಸ ಕೂತ್ಕೊಂಡು ಕೂಡ್ಕೊಂಡು ಬದುಕುವಂಥ ಮಸ್ಕಿಟೋ. ಆದರೆ ಫೀಮೇಲ್ ಮಸ್ಕಿಟೋ ತನ್ನ ಹೊಟ್ಟೆಯಲ್ಲಿ ಮರಿಗಳಿದ್ದಾಗೆ, ಪ್ರೆಗ್ನೆಂಟ್ ಮಸ್ಕಿಟೋ ಅಂದ್ಕೊಳ್ಳಿ ನೀವು, ಅಂಥ ಸಮಯದಲ್ಲಿ ಆ ಮಸ್ಕಿಟೋಗೆ ಮೋರ್ ಪ್ರೋಟೀನ್ಸ್ ಬೇಕು ಅನಿಸುತ್ತೆ. ಇದು ನೋಡಿ, ಮನುಷ್ಯನಿಗೆ ಹೆಂಗೆ ಆಸೆ ಇರುತ್ತೋ ಹಂಗೆ ದೇವರು ಎಲ್ಲದಕ್ಕೂ ಆ ರೀತಿ ಕೊಟ್ಟಿರ್ತಾನೆ. ಮಸ್ಕಿಟೋ ಹಂಗೆ ಅನಿಸುತ್ತೆ. ಆ ಸಮಯದಲ್ಲಿ ಮಾತ್ರ ಇದು ಮನುಷ್ಯರನ್ನ ಕಚ್ಚುತ್ತೆ. ನೋಡಿ, ಪ್ರಾಣಿಗಳನ್ನ ಕಚ್ಚಲ್ಲ ಇದು ಹೆಚ್ಚಾಗಿ. ಅಲ್ಲಿ ನೀವು ಮನೆಯಲ್ಲಿ ದನಗಳು ಕುರಿಗಳು ಇದ್ರೂ ಕೂಡ ಅವನ್ ಕಚ್ಚಲ್ಲ ಮನುಷ್ಯನ, ಯಾಕಂದ್ರೆ ಮನುಷ್ಯನ ಆ ವಾಸನೆಗೆ ಇದು ಅಟ್ರಾಕ್ಟ್ ಆಗುತ್ತೆ, ಕಚ್ಚುತ್ತೆ. ಇನ್ನೊಂದು ವಿಶೇಷತೆ ಅಂದರೆ ಈ ಮಸ್ಕಿಟೋ ಮೊಣಕಾಲಿಂದ ಕೆಳಗಡೆ ಕಚ್ಚುವ ಮಸ್ಕಿಟೋ. ಅಂಡ್ ಇನ್ನೊಂದು ವಿಶೇಷತೆ ಅಂದರೆ ಹಗಲು ಹೊತ್ತು ಕಚ್ಚುವ ಮಸ್ಕಿಟೋ ಅಂದರೆ ಈಡೀಸ್ ಮಸ್ಕಿಟೋ. ಸೊ ಈಗ ನೀವು ಈ ಜ್ವರದ ಭಯ ಲಕ್ಷಣಗಳು ಹೇಳೋದಕ್ಕೆ ಮೊದಲು ಇದು ಹೆಂಗೆ ಹರಡುತ್ತೆ, ಈ ಮಸ್ಕಿಟೋ ಎಲ್ಲಿ ಬ್ರೀಡ್ ಆಗುತ್ತೆ ಅಂದರೆ, ನಿಮ್ಮ ಮನೆ ಮುಂದೆ ಚಿಪ್ಪಿನಲ್ಲಿ ನೀರು ನಿಂತಿರುತ್ತೆ. ಯಾವ ನಿಲ್ಲುತ್ತೆ? ಮಳೆ ಬಂದು ಮಳೆ ನಿಂತ ಮೇಲೆ ನೀರು ನಿಂತಿರುತ್ತೆ. ಅದಕ್ಕೆ it's A seasonal fever ಅಂತೀವಿ ನಾವು. ಬೇಸಿಗೆಯಲ್ಲಿ ಬರೋದಿಲ್ಲ, ಮಳೆಗಾಲದಲ್ಲಿ ಮಳೆ ಬಂದು ನಿಂತಾಗ ಮನೆಯ ಸುತ್ತಮುತ್ತ ಹೂವಿನ ಕುಂಡದಲ್ಲಿ ಇರ್ತಕ್ಕಂಥ ನೀರು ಗಲೀಜು ನೀರಲ್ಲ, ಇದು ತಿಳಿ ನೀರಿನಲ್ಲಿ ಮ ಮೊಟ್ಟೆ ಇಡುವ ಅಥವಾ ಬ್ರೀಡ್ ಮಾಡುವಂಥ ಮಸ್ಕಿಟೋ. ನಿಮ್ಮ ಮನೆಯಲ್ಲಿ ಪಾತ್ರೆಗಳಲ್ಲಿ ನೀರು ತುಂಬಿಟ್ಟಿದ್ರೆ, ಅದನ್ನು ಸರಿಯಾಗಿ ಮುಚ್ಚದಿದ್ರೆ, ನಿಮ್ಮ ಸ್ಟೋರ್ ಬೇರೆ ಇದರಲ್ಲಿ ನೀವು ಸ್ಟೋರ್ ಮಾಡಿರ್ತೀರಿ, ಆ ನೀರಿನಲ್ಲಿ ಮತ್ತು ಸೊ ಈ ಮಶ್ ಮಸ್ಕಿಟೋ ಬ್ರೀಡಿಂಗ್ನ ನೀವು ಅವಾಯ್ಡ್ ಮಾಡಬೇಕು ಅಂದರೆ ದಯವಿಟ್ಟು ಮನೆಯ ಸುತ್ತಮುತ್ತ ಎಲ್ಲೂ ನೀರು ನಿಲ್ದಂಗೆ ನೋಡ್ಕೊಳ್ಳಿ. ಇದು ಭಾಳ ಇಂಪಾರ್ಟೆಂಟು. ಯಾವ ಮಸ್ಕಿಟೋ ನಿಮ್ಮನ್ನು ಕಚ್ಚೋದಿಲ್ವೋ, so prevention is better than cure. ನೀವು ಮಸ್ಕಿಟೋ ಕೈಲಿ ಕಚ್ಚಿಸ್ಕೊಳ್ಳಲಿಲ್ಲ ಅಂದರೆ ನಿಮಗೆ ಈ ಜ್ವರ ಬರೋಲ್ಲ. ಬಂದ್ಬಿಡ್ತು, ಸಪೋಸ್ ಸೊಳ್ಳೆ ಕಡಿತು, ನಿಮ್ಗೆ ಗೊತ್ತಾಗುತ್ತೆ, ಕಾಲಿಗೆ ಕಡಿತು ಹಿಂಗೆ ಹೊಡಿತೀರಿ, ನೆಕ್ಸ್ಟ್ ಡೇನೇ ಜ್ವರ ಬರುತ್ತಾ? ಬರಲ್ಲ. ಸಿಕ್ಸ್ ಟು ಏಯ್ಟ್ ಡೇಸ್ ಅಂತೀವಿ ನಾವು ಇನ್ಕ್ಯುಬೇಷನ್ ಪೀರಿಯಡು. ಅದಾದ ನಂತರ ಜ್ವರ. ಜ್ವರದ ವಿಶೇಷತೆ ಏನಂದರೆ ಬೇರೆ ಬೇರೆ ಜ್ವರಗಳು ಇದ್ದಾವೆ, ಟೈಫಾಯ್ಡ್ ಫೀವರ್ ಇದೆ, ಮಲೇರಿಯಾ, ಬಟ್ ಇಲ್ಲಿ ಟೆಂಪ್ರೇಚರ್ ಹಂಡ್ರೆಡ್ ಆ್ಯಂಡ್ ಫೋರ್ ಡಿಗ್ರಿವರೆಗೂ ಹೋಗುತ್ತೆ. ತುಂಬ ತಲೆನೋವು ಬರುತ್ತೆ, ಮೈಕೈ ನೋವು ಬರುತ್ತೆ. It's a bone breaking fever ಅಂತೀವಿ ನಾವು, ಮೂಳೆ ಮುರಿದೋಯ್ತೇನೋ ಅನ್ನೋಷ್ಟು ನೋವಿರುತ್ತೆ. ಅದು ಅದು ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ರೆಟ್ರೋ ಆರ್ಬಿಟಲ್ ಪೇಯ್ನ್, ಕಣ್ಣನ್ನು ಕಿತ್ತಂಗಾಗುತ್ತೆ. ಹೇಳ್ತಾರೆ ಮಕ್ಕಳು, ಅಂಕಲ್ ಕಣ್ಣು ಕಿತ್ತು ಬಂದಂಗಾಗುತ್ತೆ ಅಂತ. ಇವೆಲ್ಲ ವಿಶೇಷತೆಗಳು ಈ ಪರ್ಟಿಕ್ಯುಲರ್ ಜ್ವರದಲ್ಲಿ. ಸೊ ಈ ಜ್ವರ ಬಂದಾಗೆ ನಿಮಗೆ ಏನು ಎಚ್ಚರ ಅಂದರೆ, ದಯವಿಟ್ಟು ಯಾವುದೇ ಜ್ವರ ಬಂದರೂ ಕೂಡ ನಮ್ಮ ಮನುಷ್ಯರ ಹ್ಯಾಬಿಟ್ ಏನಂದರೆ ಮನೆ ಮದ್ದು ಮಾಡ್ಕೊಳ್ಳೋದು. ಸೊ ಮಕ್ಕಳಿಗೆ ಕ್ರೋಸಿನ್ ಕುಡಿಸ್ತೀರಿ, ಪ್ಯಾರಾಸಿಟಮಾಲ್ ಕುಡಿಸ್ತೀರಿ, ಬಟ್ ನಾನು ಕೂಡ ಓಕೆ, ಯಾಕಂದರೆ ನಿಮಗೆ ಇನ್ನೂ ಗೊತ್ತಾಗಿಲ್ಲ ಇದು ಡೆಂಗ್ಯೂ ಜ್ವರ ಅಂತ. ಯಾವಾಗ ನಿಮಗೆ ಗೊತ್ತಾಗುತ್ತೆ ಅಂದರೆ, ನಾನು ಆವಾಗಲೇ ಹೇಳಿದೆ, ತುಂಬ ಕಣ್ಣು ಕೀಳೋದು. ಅದಾದಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಮ ಕಾಯಿಲೆ ಬಂದಿರೋರು ಸುಸ್ತಾಗ್ತಾರೆ, ಡಿಹೈಡ್ರೇಷನ್ ಆಗುತ್ತೆ, ಸು ಊಟ ಸೇರೋದಿಲ್ಲ. ಅಂಥ ಸಮಯದಲ್ಲಿ ನೀವು ನಿಗ್ಲೆಕ್ಟ್ ಮಾಡಿದರೆ, ಡಿಲೇ ಮಾಡಿದರೆ, ನಿಮ್ಮ ಡಾಕ್ಟ್ರ್ ಹತ್ರ ತೋರಿಸ್ಲಿಲ್ಲ ಅಂದರೆ ಅಲ್ಟಿಮೇಟ್ಲಿ ಇವರು ಡೆಂಗ್ಯೂ ಶಾಕ್ ಸಿಂಡ್ರೋಮ್ಗೆ ಹೋಗಿ ಭಾಳ ಬೇಗ ಸತ್ತೋಗ್ಬಿಡ್ತಾರೆ. ಸಾವಿಗೆ ಇನ್ನೊಂದು ಕಾರಣ ಡಿಹೈಡ್ರೇಷನ್ ಜೊತೆಗೆ ನಿಮ್ಮ ಬಿಳಿ ರಕ್ತ ಕಣಗಳು, ಅದರೊಳಗೆ ಪ್ಲೇಟ್ಲೆಟ್ಸ್ ಎರಡೂವರೆ ಲಕ್ಷ ಇರಬೇಕು, ಅದು ಬಹಳ ಕಡಿಮೆ ಆಗಿಬಿಡುತ್ತೆ. ಎಲ್ಲಿವರೆಗೂ ಕಡಿಮೆ ಆಗುತ್ತೆ ಅಂದರೆ ಹದಿನಾರು ಸಾವಿರದ ಕೆಳಗಡೆ ಬಂದರೆ ಇಂಟರ್ನಲ್ ಬ್ಲೀಡಿಂಗ್ ಅಂತೀವಿ ನಾವು. ಕೆಲವು ಸಮಯ ಮೂಗಿಂದ ರಕ್ತ, ತುಟಿಯಿಂದ ರಕ್ತ, ಅದು ಎಕ್ಸ್ಟರ್ನಲ್ ಬ್ಲೀಡಿಂಗ್ ಅಂತೀವಿ. ಆದ್ದರಿಂದ ದಯವಿಟ್ಟು ಇಂಥ ಪೇಷಂಟ್ಗಳನ್ನ ನೀವು ಮನೆಯಲ್ಲಿ ಸ್ವಂತ ಚಿಕಿತ್ಸೆ, ಸೆಲ್ಫ್ ಮೆಡಿಕೇಷನ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಬೇಗ ಹಾಸ್ಪಿಟ್ಲಿಗೆ ಇದು ಮಾಡಿ ಅಡ್ಮಿಟ್ ಮಾಡಿ. ಬಟ್ ಇನ್ನೊಂದು ವಿಚಾರ ನಿಮ್ಗೆ ಹೇಳ್ತೀನಿ, there is no specific treatment. ಯಾವುದೇ ವೈರಲ್ ಕಾಯಿಲೆಗಳಿಗೆ ಇಂಥದೇ ಡ್ರಗ್ಗು, ಟೈಫಾಯ್ಡ್ಗಾದರೆ ನಮಗೆ ಬ್ಯಾಕ್ಟೀರಿಯಾಸ್ ಇದ್ದಾವೆ, ಆದರೆ ಇದರಲ್ಲಿ ಇಂಥ ಸ್ಪೆಸಿಫಿಕ್ ಡ್ರಗ್ ಇಲ್ಲ. ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಮಗು ತುಂಬ ಸುಸ್ತಾದಾಗ ಅಡ್ಮಿಟ್ ಮಾಡಿ I V fluids ಕೊಡ್ತೀವಿ, ಆದಷ್ಟು ನೀರನ್ನು ಕುಡಿಲಿಕ್ಕೆ ಎನ್ಕರೇಜ್ ಮಾಡ್ತೀವಿ, ಸಾಫ್ಟ್ ಡಯಟ್ ಕೊಡ್ತೀವಿ, ಯಾಕಂದರೆ ಊಟ ಸೇರೋದಿಲ್ಲ, ಎನ್ಕರೇಜ್ ಮಾಡಿ ಊಟ ಮಾಡಿಸ್ತೀವಿ. ಪ್ಲೇಟ್ಲೆಟ್ಸ್ ಏನಾದರೂ ಕಡಿಮೆ ಆದರೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಸ್ ಮಾಡ್ತೀವಿ ನಾವು. ಸೊ ಇವೆಲ್ಲವುಗಳ ಬಗ್ಗೆ ವಿಚಾರ ಸಾಕಷ್ಟು ಕಡೆ ನಾನು ಮಾತಾಡಿದ್ದೀನಿ, ಬೇರೆಯವರೆಲ್ಲ ಮಾತನಾಡಿದ್ದಾರೆ. ನಿಮ್ಗಿಷ್ಟೇ ಎಚ್ಚರಿಕೆ, ನಿಮ್ಮ ಮಕ್ಕಳನ್ನ ಹಗಲು ಕಚ್ಚದಂಗೆ ನೋಡ್ಕೋಬೇಕು ಅಂದರೆ ಮಸ್ಕ್ಯುಲೋ ರಿಪೆಲೆಂಟ್ನ ಹಚ್ಚಿ, ಕೆಲವರು ಕೊಬ್ಬರಿ ಎಣ್ಣೆ ಹಚ್ತಾರೆ, ಆ ಫುಲ್ ಬಟ್ಟೆ ಹಾಕಿ. ನೀವು ಮಗುಗೆ ಆಟ ಆಡಲಿಕ್ಕೆ ಹೋದರೆ ಅಲ್ಲೇ ಕಚ್ಚಿಬಿಡ್ತವೆ.
ಆದ್ದರಿಂದ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಪ್ಯಾಂಟ್ ಪ್ಯಾಂಟ್ ಹಾಕಿ, ಫುಲ್ ಸ್ಲೀವ್ ಶರ್ಟ್ ಹಾಕಿ. ಸೊ ಇದು ಭಾಳ ಇಂಪಾರ್ಟೆಂಟು. ನೀವು ಯಾವುದೇ ಒಂದು ಆಡಿಟೋರಿಯಂನಲ್ಲೋ ಎಲ್ಲೋ ಕಚ್ಚಿದಾಗೆ ಬಿ ಕೇರ್ಫುಲ್. ಅಂಥ ಟೈಮಾಗಿ ಸೊಳ್ಳೆಗಳು ಕಚ್ತವೆ, ಕಚ್ಚಿದಂಗೆ ನೋಡ್ಕೊಳ್ಳಿ. ಬಟ್ ಎಲ್ಲ ಮಸ್ಕಿಟೋ ಬೈಟ್ನಿಂದನೂ ಜ್ವರ ಬರಲ್ಲ, ನಾನು ಆಗಲೇ ತಿಳಿಸಿದ್ದೇನೆ. ಬಂದಾಗೆ ನೆಗ್ಲೆಕ್ಟ್ ಮಾಡಬೇಡಿ ಅನ್ನೋದು ನಮ್ಮ ಅಡ್ವೈಸು. ಪರ್ಟಿಕ್ಯುಲರ್ಲಿ ಪ್ರೆಗ್ನೆಂಟ್ ವುಮನ್, ಮಕ್ಕಳು, ಸ್ವಲ್ಪ ವಯಸ್ಸಾಗಿರೋರಿಗೆ ಇದು ರೋಗ ಲಕ್ಷಣಗಳು ಉಲ್ಬಣಿಸ್ತವೆ, ಯಾಕಂದರೆ ಇಮ್ಯುನಿಟಿ ಕಡಿಮೆ ಇರುತ್ತೆ ಅವರಿಗೆ. ಸೊ ಆದ್ದರಿಂದ ಈ ಪರ್ಟಿಕ್ಯುಲರ್ ಜ್ವರದ ಬಗ್ಗೆ ನಿಮಗೆ ಇಷ್ಟು ಕಾಳಜಿ ಇರಲಿ. ಇದು ಈ ಮಳೆಗಾಲ ನಿಂತ ತಕ್ಷಣ ಯೂಶಲಿ ಕಡಿಮೆ ಆಗುತ್ತೆ. It's A notifiable disease. ನನ್ನ ಹಾಸ್ಪಿಟ್ಲಿಗೆ ಏನಾದರೂ ಡೆಂಗ್ಯೂ ಪಾಸಿಟಿವ್ ಪೇಷಂಟ್ ಬಂದರೆ ನಾವು ಅಡ್ಮಾಟ್ ಅಡ್ಮಿಟ್ ಮಾಡ್ತೀವಿ, ಇನ್ಫಾರ್ಮ್ ಮಾಡ್ತೀವಿ ಬಿ ಬಿ ಎಂ ಪಿಗೆ. ಆಮೇಲೆ ಕೊನೆಯದಾಗಿ ಈ ಬ್ಲಡ್ ಟೆಸ್ಟ್ ಇದೆಯಲ್ಲ, ತುಂಬ ಜನ ಡೆಂಗ್ಯೂ ಟೆಸ್ಟು ಕಾಸ್ಟ್ಲಿ ಅಲ್ಲ ಡಾಕ್ಟ್ರೆ ಅಂತಾರೆ. ನಮಗೆ ಒಂದು ಸಾವಿರ ರೂಪಾಯಿವರೆಗೂ ಚಾರ್ಜ್ ಮಾಡ್ತಾರೆ. ಬಟ್ ಅದಕ್ಕಿಂತ ಭಾಳ important dengue positive negative, dengue like fevers ಅಂತ ಇರ್ತವೆ. ನಮಗೆ ಸಿ ಬಿ ಸಿ ಅಂತೀವಿ, ಕಂಪ್ಲೀಟ್ ಬ್ಲಡ್ ಕೌಂಟು, ಅದು ಇಂಪಾರ್ಟೆಂಟ್. ಅದರ ಪ್ಲೇಟ್ಲೆಟ್ ಎವ್ರಿ ಮಾನಿಟರ್ ಮಾಡ್ತೀವಿ, ಬೆಳಗ್ಗೆ ಸಂಜೆ ಮಾಡ್ತೀವಿ. ಅದನ್ನು ನೋಡ್ಕೊಂಡು ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ದಯವಿಟ್ಟು ಯಾರು ಹೆದರ್ಕೊಳ್ಬೇಡಿ. ಮೊದಲು ನಿಮ್ಮ ಸ್ವಚ್ಛತೆ ನಿಮ್ಮದು, ಬಿ ಬಿ ಎಂ ಪಿ ಅವರ ಜವಾಬ್ದಾರಿ ಅವ್ರದ್ದು. ಅವ್ರ ಮೇಲೆ ನೆಪ ಹಾಕಿ ನೀವು ಎಲ್ಲೋ ಯಾಮಾರಬೇಡಿ ಅಂತ ಹೇಳ್ತೀನಿ. ನಮಸ್ಕಾರ. ಡಾಕ್ಟರ್.